ಮಾಮಿ, ಮಾಮಿ, ಲೇ ಬರ್ತಾ ಇದ್ದೀನಿ ಇರೋ, ನೆನ್ನೆ ಹೋತಾನೆ ಎಲ್ಲೋಗಿದ್ದ? ಬನ್ನಿ ಮಾಮಿ ಇಲ್ಲಿ ನೀವು. ಲೇ ಪ್ರಸಾದ, ಈ ಯಾರ ಇವಳು? ಹಾ, ಯಾರು ಇವಳು? ಇದೇ ಹೂನಾರಗಳೆಲ್ಲ ಹಾಕೊಂಬಂದ್ಬಿಟ್ಟಿದ್ದೀರಿ? ಹಾ ಮಾಮಿ, ನನ್ನ ವೈಫ್ ಅಂದ್ರೆ ಹೆಂಡತಿ, ಹೆಂಡತಿ. ಮದುವೆ ಮಾಡ್ಕೊಂಡ್ ಬಂದಿದ್ದೀನಿ. ಅಯ್ಯೋ, ನಿನ್ನ ಎದುರು ಬಿದ್ದು ನಿಗುರು ಸಾಯ, ಮನೆ ತಾನೇ ಹೇಳದ್ನಲ್ಲೋ, ಯಾವ್ದೋ ಸಾವುಕಾರ ಮನೆಗೆ ಎಣ್ಣೆ ತಕೊಂಬರ್ಬೇಕು ಹಂಗೆ ಹಿಂಗೆ ಅಂತ. ಇದ್ಯಾಕೋ ಇವಳು ಮದುವೆ ಮಾಡ್ಕೊಂಬಂದಿದ್ದಿ? ಇವಳೇನು ಹಿಂಗವಳೆ? ಒಳ್ಳೆ ನಿಮ್ ಚಿಕ್ಕಮ್ಮನಿದ್ದಂಗವಳೆ, ಇವಳು ಮದುವೆ ಮಾಡ್ಕೊಂಬಂದಿದ್ಯಲ್ಲೋ? ಮಾಮಿ, ಸೆಕೆಂಡ್ ಮ್ಯಾರೇಜ್ ಇವ್ರಿಗೆ. ಗಂಡ ಸತ್ತೋಗಿದ್ದಾರೆ. ಬ್ಯಾಂಗ್ಳೂರಲ್ಲಿ 10 ಬಾಡಿಗೆ ಮನೆ ಇದೆ, ಒಂದು ಸ್ವಂತ ಡೂಪ್ಲೆಕ್ಸ್ ಮನೆ ಇದೆ, ಕಾರ್ ಇದೆ, ಎರಡು ಬೈಕ್ ಇದೆ. ಇವ್ರ ಮನೆಯಲ್ಲೇ ನಾನು ಬಾಡಿಗೆಗಿದ್ದಿದ್ದು. ಅಯ್ಯೋ, ನೀನು ಒಟ್ಟು ಹೋಗ ಬಾಡಿಗೆ ಕಿತ್ತು ಇತ್ತು ಇತ್ತು ಇವಳನ್ನೇ ಕಟ್ಕೊಂಬಂದ್ಬಿಟ್ಟಿದ್ಯಲ್ಲೋ? ಹಾ, ಎಷ್ಟು ದಿನದಿಂದ ಇವಳ್ಗ ನಿಂಕ ಸಂಬಂಧ? ಮಾಮಿ, ನಾನು ಕಾಲೇಜ್ ಹೋದ್ನಲ್ಲ ಆವಾಗಿಂದ. ಲೇ, ನೀನು ಓದ್ತಾ ಇರೋದು 14ನೇ ಕ್ಲಾಸ್ ಅಲ್ಲೇನೋ? 14ನೇ ಕ್ಲಾಸ್ ಅಲ್ಲ ಮಾಮಿ, ಡಿಗ್ರಿ ಸೆಕೆಂಡ್ ಇಯರ್ ಓದ್ತಾ ಇರೋದು ನಾನು. ಥೂ, ನೀನು ಬಾಯ್ ಕಮ್ಮು ಅಣ್ಣಾಕ. ಹೋಗಿ ಹೋಗಿ ನಿಮ್ಮ ಅಕ್ಕನೋ ಚಿಕ್ಕಮ್ಮನೋ ಇದ್ದಂಗೆ ಅವಳೆಲ್ಲ, ಅವಳನ್ನ ಕಟ್ಕೊಂಬಂದಿದ್ಯಲ್ಲೋ? ಹಾ ಮಾಮಿ, ನಿನಗೇನ್ ಬೇಕಾಗಿರೋದು ದುಡ್ಡು. ದುಡ್ಡು ನನ್ನ ಡಾರ್ಲಿಂಗ್ ಎಷ್ಟು ಬೇಕಾದ್ರೂ ಕೊಡ್ತಾಳೆ ಮಾಮಿ, don't worry ಮಾಮಿ. ಎಷ್ಟು ಡಾರ್ಲಿಂಗ್? ಹೌದು ರೀ, ಎಷ್ಟು ಬೇಕೋ ಅಷ್ಟು ದುಡ್ಡು ಕೊಡ್ತೀನಿ ಅತ್ತೆಗೆ, ಏನು ತೊಂದರೆ ಇಲ್ಲ. ಅಯ್ಯೋ, ನಿನ್ ದುಡ್ಡು ಕಾಸು ಬೆಂಕಿ ಇಕ್ಕ. ಲೇ, ಯಾವಳೆ ನೀನು? ಯಾವಳ ನೀನು? ಊರಾಗ ಓದ್ತಾ ಇದ್ರೆ ನಾಲ್ಕು ಜನ ಮೆಚ್ಚಬೇಕು, ಅಯ್ಯೋ ಜೋಡಿ ಚೆನ್ನಾಗದಪ್ಪ ಅಂತ. ಹ್ಞೂ, ಏಯ್ ಬಿಡು, ನನ್ನ ಮಗನ ಕೈ ಬಿಡೆ. ಮಾಮಿ, ಓನರ್ ಆಂಟಿ ಬಗ್ಗೆ ಹಾಗೆಲ್ಲ ಮಾತಾಡಬಾರ್ದು. ಓನರ್ ಆಂಟಿ ಹಂಗಂದ್ರೇನಾ? ಅಯ್ಯೋ, ಇವರು ನಾನಿದ್ದಲ್ಲ ಮಾಮಿ ಬೆಂಗಳೂರಲ್ಲಿ, ಆ ಮನೆ ಓನರ್ ಆಂಟಿ ಇವರು. ಹ್ಞೂ, ನೀನು ಮಗ ಮುಚ್ಚೋಗ ಹೋಗು, ನೀನು ಬಾಯ್ಕ ಮೊನ್ನಾಕ. ಈಗ ಬರಬಾರ್ದು, ಬಂದು ಚಾಪೆ ಸುತ್ಕೊಂಡೋಗ, ಊರಾಗಿನ ಜನಗಳು ನೆಗ್ಗಿಯಲ್ಲೇನಾ? ಹೋಗಿ ಹೋಗಿ ಯಾರೋ ಅಜ್ಜಿನ ಕಟ್ಕೊಂಬಂದವನಂತ ಏನೋ ಬಂದಿರೋದು ನಿಂತ. ಮಾಮಿ, ತುಂಬಾ ವಯಸ್ಸಾಗಿಲ್ಲ ಅವ್ರಿಗೆ, ಜಸ್ಟ್ 38 ಇಯರ್ಸ್ ಅಷ್ಟೇ. ಏ, ಬೊಗಳೋದ್ ಬೊಗಳ್ತೀಯ, ಕನ್ನಡದಾಗ ಬೊಗಳ್ ಸಾಯೋ. ಜಾಸ್ತಿ ವಯಸ್ಸಾಗಿಲ್ಲ ಮಮ್ಮಿ ಅವ್ರಿಗೆ, 38 ವರ್ಷ ಆಗಿದೆ ಅಷ್ಟೇ. ಲೇ, ನಿಂಗೆ 23 ವರ್ಷನೋ? 23 ವರ್ಷ. ಈ ದೀಪಾವಳಿ ಹಬ್ಬ ಬಂದ್ರೆ 23 ತುಂಬಿ 24ರಾಗ ಬೀಳ್ತದೆ. ಅವಳಲ್ಲಿ ನೀನೆಲ್ಲೋ ಏನೋ ಬಂದಿರೋದು ನಿಂಕ ಬರಬಾರ್ದು. ನೀನೇ ತಾನೇ ಮಾಮಿ ಹೇಳ್ತಾ ಇದ್ದಿದ್ದು ದುಡ್ಡು ದುಡ್ಡು ದುಡ್ಡಿರ್ಬೇಕು ಅಂತ. ಅದಕ್ಕೆ ನಾನು ದುಡ್ಡಿರೋ ಆಂಟಿನೇ ಮದುವೆ ಆದೆ. ಆಂಟಿ ಅಂದ್ರೆ ಏನು? ಆಂಟಿ ಅಂದ್ರೆ ಕನ್ನಡದಲ್ಲಿ ಚಿಕ್ಕಮ್ಮ ಅಂತ. ಏಯ್, ಫಸ್ಟ್ ಅವಳನ್ನ ಕಳ್ಸು, ಕಳಿಸು ಅವಳನ್ನ. ಒಳ್ಳೆ ಕಡೆ ಹೆಣ್ಣು ನೋಡಿ ನಾನು ನಿಂಗೆ ಮದುವೆ ಮಾಡ್ತೀನಿ, ಆಯ್ತಾ? ಮದುವೆ ಆಗೋಗಿದೆ ಮಾಮಿ, ಏನು ಮಾಡೋಕ್ಕಾಗಲ್ಲ. ಲೇ, ಅವಳಿಗೆ ಮದುವೆ ಆಗೋದು ಮಕ್ಳೇ ನಾವೇನು? ಇಲ್ಲ mummy, no kids, no kids. ಏನ್ ಕಸು? ಮಕ್ಳಿಲ್ಲ, ಮಕ್ಳಿಲ್ಲ. ಏನೇ ಲೇ ಸುಪ್ನಾತಿ, ಅವನಂತೂ ಚಿಕ್ಕ ಹುಡುಗನು, ಏನು ಗೊತ್ತಾಗಲ್ಲ, ನಿಂಕನ ತಿಳಿಯಲೇನೆ? ಮಾಮಿ, ನನ್ನ ವೈಫ್ನ ನೀವು ಬೈಯೋ ಆಗಿಲ್ಲ, ಆಯ್ತಾ? ನಾನೇ ಇಷ್ಟಪಟ್ಟು ಓನರ್ ಆಂಟಿನ ಮದುವೆ ಆಗಿರೋದು. ಬಾಡಿಗೆಗಿದ್ನಲ್ಲ ಅವ್ರ ಮನೆಯಲ್ಲಿ, ಆವತ್ತಿಂದ ಓನರ್ ಆಂಟಿನ ತುಂಬಾ ಇಷ್ಟಪಡ್ತಾ ಇದ್ದೆ. ಅವ್ರಿಗೆ ಹೇಳೋ ಅವಕಾಶ ಇವಾಗ ಸಿಕ್ತು. ಹೇಳ್ದೆ ನಾನು ನಿಮ್ಮನ್ನ ಮದುವೆ ಆಗ್ತೀನಿ, ನಿಮ್ಗೊಂದು ಬಾಳ್ ಕೊಡ್ತೀನಿ ಅಂತ. ಅದಕ್ಕೆ ಅವರು ಒಪ್ಕೊಂಡ್ರು, ಮದುವೆ ಮಾಡ್ಕೊಂಡ್ ಬಂದಿದ್ದೀವಿ. ಇಲ್ಲಿ ವಯಸ್ಸು ಮುಖ್ಯ ಆಗೋದಿಲ್ಲ ಮಮ್ಮಿ, ನಾನು ಹೆಂಗಾಗಿದ್ದೀನಲ್ಲ, don't worry. ಲೇ, ನಿಂಕಿನ ಚಿಕ್ಕ ವಯಸ್ಸು, 23 ವರ್ಷನೋ? ಹೋಗಿ ಹೋಗಿ 38 ವರ್ಷದೊಳ್ಳ ಮದುವೆ ಆಗಿದೆಯಲ್ಲೋ, ಏನೋ ಬಂದಿರೋದ್ ನಿಂಕ. ಹೇಳಿದ್ನಲ್ಲ ಮಮ್ಮಿ, 10 ಬಾಡಿಗೆ ಮನೆ ಇದೆ, ಇವ್ರದ್ದು ಡೂಪ್ಲೆಕ್ಸ್ ಮನೆ ಇದೆ, ಹಾ, ಕಾರ್ ಇದೆ, ಬೈಕ್ ಇದೆ. ನೀನೇನ್ ಹೇಳ್ತಾ ಇದ್ದೆ? ಮನುಷ್ಯರಿಗಿಂತ ದುಡ್ಡು ಮುಖ್ಯ ಅಂತ ಹೇಳ್ತಾ ಇದ್ದೆ ತಾನೆ?
ಹಂಗಂತ ಹೇಳ್ಬಿಟ್ಟು ಚರಂಡಿ ಕಾಸು ಬಿದ್ದದಂದ್ರೆ ಅದನ್ನ ನಾಲ್ಗೆ ಎತ್ಕೊಳಕತ್ತೈತೇನಾ? ಚರಂಡಿ ಒಳಗಡೆ ಕಾಸು ಬಿದ್ದಿದ್ರೆ ಅದನ್ನ ತಗೊಂಬಂದು ಸೋಪ್ ಹಾಕಿ ತೊಳೆದು ಜೋಬಲ್ಲಿ ಹಾಕ್ಕೊಬೇಕು ಮಮ್ಮಿ. ನಿಮ್ಗೇನು ಅರ್ಥ ಆಗ್ತಾ ಇಲ್ವಾ? ಅತ್ತಿಗೆ ಅತ್ತಿಗೆ, ಒಳ್ಳೆ ಯಾಕೋ ಕೂಗ್ತಾ ಇದೀಯಾ? ಆರತಿ ಮಾಡಕ್ಕೆ ನನಗೂ ನನ್ನ ಡಾರ್ಲಿಂಗು ಆರತಿ ಮಾಡಿ ಮನೆ ಒಳಗಡೆ ಕರ್ಕೊಳಕ್ಕೆ. ನೋಡುವ, ಬಾಯ್ ಮುಚ್ಕೊಂಡಿದ್ರೆ ಸರಿ, ಇಲ್ಲ ಅಂತಂದ್ರೆ ನಾನು ಸುಮ್ಮನೆ ಇರೋಳಲ್ಲ ನೋಡು. ಅವಳನ್ನ ಕಳಿಸ್ಬಿಟ್ಟು ಬರ, ಕಳಿಸು ಅವಳನ್ನ. ಆಗಲ್ಲ ಮಾಮಿ, ಆಗಲ್ಲ. ಅತ್ತಿಗೆ ಆರ್ತಿಗೆ ಹೋಗ್ಬನ್ನಿ, ನಾನು ಮದುವೆ ಮಾಡ್ಕೊಂಡ್ ಬಂದಿದ್ದೀನಿ. ಅಯ್ಯೋ ಪ್ರಸಾದ್, ಈ ಯಾರಪ್ಪ ಯಮ್ಮನು? ನನ್ನ ಹೆಂಡತಿ ಅತ್ತಿಗೆ, ನನ್ನ ಹೆಂಡತಿ. ಅಯ್ಯೋ, ನಿನ್ಕಿನ್ನ ಜಾಸ್ತಿ ದೊಡ್ಡವಳಂಗೆ ಕಾಣಿಸ್ತಾವಳಲ್ಲಪ್ಪ. ಯಾಕಪ್ಪ ಯಮ್ಮನ ಮದುವೆ ಆಗಿತ್ತು? ಅವ್ರಿಗೆ ಏಜ್ ಆಗಿದ್ರು ನಾನು ಸ್ಟ್ರಾಂಗ್ ಆಗಿದ್ದೀನಲ್ಲ ಅತ್ತಿಗೆ, don't worry ಅತ್ತಿಗೆ. ಅಯ್ಯೋ ಏನ್ ಚೆನ್ನಾಗಿಲ್ಲಪ್ಪ ಜೋಡಿ. ಹ್ಞೂ ಚೆನ್ನಾಗಿಲ್ಲ. ನಾಲ್ಕು ಜನ ನೋಡಿದ್ರು ಅಯ್ಯೋ ಜೋಡಿ ಎಷ್ಟು ಚೆನ್ನಾಗತ್ತಪ್ಪ ಅಂತ ಅನ್ಬೇಕು, ಹಂಗೆ ಮಾಡ್ಬೇಕು. ಅಯ್ಯೋ ತಪ್ಪು ಮಾಡ್ಬಿಟ್ಟಪ್ಪ ನೀನು. ತಪ್ಪು ಮಾಡಿಲ್ಲ, ಸರಿನೂ ಮಾಡಿಲ್ಲ ಅತ್ತಿಗೆ. ನೀವು ಆರತಿ ಮಾಡಿ ಒಳಗಡೆ ಕರ್ಕೊಂತೀರೋ ಕರ್ಕೊಳಲ್ಲ? ಏಯ್, ಆರತಿನೂ ಮಾಡಲ್ಲ, ಮಂಗಳಾರತಿನೂ ಮಾಡಲ್ಲ. ಕರ್ಕೊಂಡು ಇಲ್ಲಿಂದ ಜಾಕಾಲಿ ಮಾಡೋ, ಇಲ್ಲ ಅವಳು ಕಳಿಸ್ಬಿಟ್ ಬಾ. ಎರಡ್ರಾಗ ಒಂದ್ ಕೆಲಸ ಮಾಡೋ, ನನ್ನ ಮನೆ ಬಾಗಿಲಿಗೆ ಇನ್ನೊಂದ್ಸರಿ ಬಂದಿದ್ದೆ ಅಂದ್ರೆ ನೋಡಿಯ, ಇವತ್ತಿಗೆ ನನ್ನ ಪಾಲಕ್ ನೀನ್ ಸತ್ತೋದೆ. ಛೇ, ಎಂತ ಮಾತು ಮಾತಾಡ್ತೀರಾ ಮಾಮಿ? ನೀವೇ ತಾನೇ ಹೇಳಿದ್ದು ಮನುಷ್ಯರಿಗಿಂತಲೂ ದುಡ್ಡಿಗೆ ಬೆಲೆ ಕೊಡ್ಬೇಕು ಅಂತ. ಏಯ್, ಅದು ಬೇರೆಯವ್ರಿಗೂ, ನಮಗಲ್ಲ. ಬೇರೆಯವ್ರಿಗೆ ಹೇಳಿದ್ ನಾನು, ನಮಗಲ್ಲ. ನೀನೇನಕ್ಕೋ ಇವಳು ಮದುವೆ ಮಾಡ್ಕೊಂಬಂದೆ? ಡಾರ್ಲಿಂಗ್ ನಡೀರಿ ಹೋಗೋಣ ನಾವು. ಏ ಪ್ರಸಾದ, ನನ್ನ ಮಾತು ಕೇಳು, ಹೋಗ್ಬೇಡ ಅವಳ ಜೊತೆಗ. ಪ್ರಸಾದನೂ ಇಲ್ಲ, ತೀರ್ಥನೂ ಇಲ್ಲ. ನಾನು ಹೊರಡ್ತಾ ಇದ್ದೀನಿ ನನ್ನ ಡಾರ್ಲಿಂಗ್ ಜೊತೆ. ಲೇ, ನಿನ್ ಜೀವನ ನಿನ್ನೆ ಕೈಯಾರ ಹಾಳು ಮಾಡ್ಕೊಂತ ಇದೆಯೋ, ಸುಮ್ಮನೆ ಇರೋ. ನೋಡು ಮಾಮಿ, ಇವತ್ತು ಆರತಿ ಮಾಡಿ ಒಳಗಡೆ ಕರ್ಕೊಂಡು ನಮಗೆ ಫಸ್ಟ್ ನೈಟ್ ಮಾಡ್ಕೊಡ್ತೀರೋ ಮಾಡ್ಕೊಡಲ್ಲ ನೀವು? ಫಸ್ಟ್ ನೈಟು ಹಂಗಂದ್ರೇನು? ಅತ್ತೆ ಶೋಭನ ಶೋಭನ ಮೊದಲೇ ರಾತ್ರಿ. ಏ ಯಾಳು ಚಂದ್ರಿ, ಹೋಗಲ್ ಪರ್ಕೆ ಎತ್ಕೊಂಬೋಗೆ, ಪರ್ಕೆ ಎತ್ಕೊಂಬೋಗೆ. ಡಾರ್ಲಿಂಗ್ don't worry, ನಮ್ಮ ಮಮ್ಮಿ ಆರತಿ ತಗೊಂಬರಕ್ ಹೋಗಿದ್ದಾರೆ, ತಗೊಂಬರ್ತಾರೆ. What nonsense mummy, ತಗ್ಗಿ ಮಮ್ಮಿ, ಪರ್ಕೆ ಏನಕ್ಕೆ ತಂದಿದ್ಯಾ? ನೋಡ, ಮಾನವಾಗಿ ಅವಳನ್ನ ಕಳಿಸಿ ಇಲ್ಲಿಂದ, ಕಳಿಸೋ ಅವಳನ್ನ ಮಾನವಾಗಿ. ಲೈ ಏನೋ ಪ್ರಸಾದ, ನಿಮ್ಮ ಮನೆಗೆ ನನ್ನ ಕರ್ಕೊಂಬಂದು ಅವಮಾನ ಮಾಡ್ತಾ ಇದೀನೋ? ನಮ್ಮ ಅಮ್ಮನ ಅಷ್ಟು ಚೆನ್ನಾಗಿ ನೋಡ್ಕೊಂತಾಳೆ, ಇಷ್ಟು ಚೆನ್ನಾಗಿ ನೋಡ್ಕೊಂತಾಳೆ ಅಂತ ಕರ್ಕೊಂಬಂದಲ್ವ? ಏನೋ ನಿಮ್ಮ ಅಮ್ಮನ ಪರ್ಕೆ ಎತ್ಕೊಂಬಂದಾಳೆ? Don't worry darling, ನಾನಿದ್ದೀನಿ ಡಾರ್ಲಿಂಗ್. ಮಾಮಿ, ಹೊಸ್ದಾಗಿ ಮದುವೆ ಆಗಿರೋರ್ಗೆ ಅವಮಾನ ಮಾಡಬಾರ್ದು. ಲೇ, ನಾನೇನು ಮುಂದೆ ನಿಂತು ಈ ಅಮ್ಮನ ಮನೆ ಕೈ ಎಣಿಕೆ ಶಾಸ್ತ್ರಕ್ಕೆ ಹೋಗಿ ಬಂದು ನಿಂಗೆ ಮದುವೆ ಮಾಡಿದ್ದೀನಿ ನಾ? ಯಾವಳನ್ನ ಶಿಕ್ಕಮ್ಮನ ಕರ್ಕೊಂಬಂದ್ಬಿಟ್ಟು ಅಜ್ಜಿನ ನನ್ನ ಹತ್ರ ಮಾತಾಡ್ತಾ ಇದೀಯಾ? ಮಾತಾಡಿ ನನ್ನ ಮಾತು ಪರ್ಕೆನ ಪಟ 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 ಅಂತ ಹಾಕ್ತೀನಿ ನಿಂಕ. ಕರ್ಕೊಂಡು ನಡಿಯೋ ನಡಿ, ಇವತ್ತೇ ನನ್ನ ಪಾಲಕ್ ನೀನ್ ಸತ್ತೋಗ್ಬಿಟ್ಟೆ. ಛೇ ಮಮ್ಮಿ, ನೀವೇ ತಾನೇ ಹೇಳಿದ್ದು ಮನುಷ್ಯರಿಗೆಲ್ಲ ಬೆಲೆ, ದುಡ್ಡಿಗೆ ಬೆಲೆ ಕೊಡ್ಬೇಕು ಅಂತ. ಏ, ನಾನು ಹೇಳ್ತಾ ಇಲ್ಲ ಅವಾಗಿಂದ ಬೇರೆಯವ್ರಿಗೂ, ನಮ್ಮನೆಗಿನ ಜನಗಳಿಗಲ್ಲ. ನಿನ್ ಜೀವನ ನೀನೇ ಹಾಳು ಮಾಡ್ಕೊಂತ ಇದೆಯಲ್ಲ.
ಅಯ್ಯೋ ಏನೋ ಏನಲೇ?
Hi bro, save me bro, please help me bro. Bro, ನಾನು ಇಕ್ಕಟ್ಟಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ ಬ್ರೋ, ನನ್ ಬಂದು ಕಾಪಾಡಿ bro. Help me bro, please bro, help me bro.
ಲೇ, ಇದ್ಯಾರ ಅಜ್ಜಿ?
ನೋ ಅಜ್ಜಿ, my wife bro, please bro, ಕಾಪಾಡಿ ಬ್ರೋ ನನ್ನನ್ನ.
ಅಯ್ಯೋ ಏನೋ ನಿಂಗೆ ಬಂದಿರೋದು ಇನ್ನ 24 ವರ್ಷ.
ಏಯ್, ಇನ್ನ 24 ವರ್ಷ ಆಗಿಲ್ವೋ? ಈ ಸರಿ ದೀಪಾವಳಿ ಹಬ್ಬ ಬಂದ್ರೆ 23 ತುಂಬಿ 24 ಬೀಳ್ತದೆ. ಇನ್ನ ದೀಪಾವಳಿ ಹಬ್ಬ ಎಷ್ಟು ದಿನ ಅದೆ?
ಥೋ ಅಯ್ಯೋ ಅಟ್ಟು ಹೋಗ.
ಏನೋ ನಿಂಗೆ ಬಂದಿರೋದ್ಲೇ? ಕಳ್ಸೋ ಯಮ್ಮನ, ಕಳ್ಸೋ. ಲೇ, ಯಮ್ಮನ್ಗೆ ಮದುವೆ ಆಗೋದೇನಾ?
Yes bro, married. ಅವ್ರ ಗಂಡ ಇಲ್ಲ, ಸತ್ತೋಗಿದ್ದಾರೆ.
ಅಯ್ಯ, ನೀನು ಬಾಯಿಗೂ ಮೊನ್ನಾಕ ಸೆಕೆಂಡ್ ಹ್ಯಾಂಡ್ ಗಾಡಿ ತಂದಿದ್ಯಲ್ಲೋ?
ಸೆಕೆಂಡ್ ಹ್ಯಾಂಡ್ ಗಾಡಿನ ಚೆನ್ನಾಗಿರೋದು ಬ್ರೋ. ಯಾಕೆ ಬ್ರೋ ಈ ತರ ಎಲ್ಲ ಮಾತಾಡ್ತಾ ಇದ್ದೀರಾ? ಮಾಮಿ ಮಾತಾಡ್ದಾಗೆ. ನೋಡ, ಮಾನವಾಗಿ ಒಳ್ಳೆ ಮಾತಾಗ ಹೇಳ್ತಾ ಇದ್ದೀನಿ, ಇಲ್ಲಿಂದ ಜಾಗ ಖಾಲಿ ಮಾಡುವ. ಊರಾಗ ಎಲ್ಲಾರ ಮುಂದೆ ನನ್ನ ಮಾನ ಮರ್ಯಾದೆ ತೆಗಿಬೇಡ. ಹೋಗ್ಬೇಕು ಇಲ್ಲಿಂದ ನೀನು. ಪ್ರಸಾದ ಬಾ, ನಾವು ಹೋಗೋಣ ಬಾ. ಹೋಗ ಫಸ್ಟು ಇಲ್ಲಿಂದ ಹೋಗೋ, ಮರ್ಯಾದೆ ಹೊರಟೋಗ್ಬಿಡು. ನನ್ನ ಆಸ್ತಿ ಒಳಗೆ ಒಂದೇ ಒಂದು ಇಂಚು ಜಾಗ ಕೊಡಲ್ಲ ನಿಕ. ನನ್ನ ಮಗ ನನ್ನ ಪಾಲ್ಗೆ ಇವತ್ತೇ ಸತ್ತೋಗ್ಬಿಟ್ನು ನೋಡ. ನನ್ನ ಕಣ್ಣು ಮುಂದೆ ನಿಂತ್ಕೊಂಡಿದ್ದಿ ಅಂದ್ರೆ ಅಷ್ಟೇ. ಇನ್ನ ಜಾಗ ಖಾಲಿ ಮಾಡು, ಜಾಗ ಖಾಲಿ ಮಾಡು. ಏ ಪ್ರಸಾದ, ಬಾರ ಹೋಗೋಣ. ಡಾರ್ಲಿಂಗ್ ಹೋಗೋಣವಾ? ಹಾ, ಇನ್ನೇನು ಇಲ್ಲಿ ನಿಂತ್ಕೊಂಡು ಬಾಯ್ ಬಡ್ಕೊಂತೀಯಾ? ನಡೀರಿ ಡಾರ್ಲಿಂಗ್, ನಿಮ್ದು 10 ಮನೆ ಬಾಡಿಗೆ ಬರುತ್ತೆ, ಕಾರ್ ಇದೆ, ಡೂಪ್ಲೆಕ್ಸ್ ಮನೆ ಇದೆ, ಆರಾಮಾಗಿ ಅಲ್ಲೇ ಇರೋಣ ನಡೀರಿ ಡಾರ್ಲಿಂಗ್. ವರ್ಷಕ್ಕೆ ಒಂದು ಡಜನ್ ಮಕ್ಕಳು ಮಾಡ್ಕೊಂಡು ಆರಾಮಾಗಿರೋಣ ನಡೀರಿ ಡಾರ್ಲಿಂಗ್. ಒಂದು ಡಜನ್ ಅಲ್ಲಲೇ 20 ಡಜನ್ ಮಾಡ್ಕೊಳ್ಳ, ನಮ್ಗೇನಾಗ್ಬೇಕು? ನಡಿಯ ಇಲ್ಲಿಂದ. ಮಾಮಿ ಯೋಚನೆ ಮಾಡಿ, ಯೋಚನೆ ಮಾಡಿ. ಬಂದಿದಿ ಅಂದ್ರೆ ಪರ್ಕೆ ಮುರ್ತೋಗೋರ್ಗೂ ಹಾಕ್ತೀನಿ, ಓದ್ತಾ ಇರ್ಬೇಕು. ಮಾಮಿ ಏಯ್, ತಿರುಗ್ ನಿನ್ ಬಾಯೊಳಗೆ ಹೆಸರು ಬಂದೈತಂದ್ರೆ ನೋಡ್ಕಾ.
ಅವ್ನ ಹಾಳಾಗಕ್ಕೆ ನೀನೇ ಅಮ್ಮ ಕಾರಣ, ನೀನೇ ಕಾರಣ. ದುಡ್ಡು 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 ಅಂತ ಅವ್ನ ತಲೆ ತುಂಬಿಟ್ಟು ಅವನ ಜೀವನನೇ ಹಾಳು ಮಾಡ್ಬಿಟ್ಟೆ ನೀನು. ದುಡ್ಡಿಗೆ ಬೆಲೆ ಕೊಡಬೇಕು, ಮನುಷ್ಯಕ್ಕೆ ಬೆಲೆ ಕೊಟ್ಕೊಡ್ತು ಅಂತ ಹೇಳಿ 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 ಅವನ ಜೀವನನೇ ಹಾಳು ಮಾಡ್ಬಿಟ್ಟೆ. ಅನ್ಭೋಗ್ಸು. ಥ್ವ, ನೀನಾ ಮಾಡೋ ಕೆಲಸ ಎಲ್ಲ ಇಂಥದ್ದೇ. ನೋಡ್ದ ಅವನ ಪರಿಸ್ಥಿತಿ ಎಲ್ಲಿಗೆ ಬಂತು? ದುಡ್ಡು ದುಡ್ಡು ಅಂತ ಸಾಯ್ತಾ ಇರ್ತೀಯ.
ಏಯ್ ಬಾಯ್ ಮುಚ್ಕೊಂಡು ಹೋಗ. 2 ದಿವಸ ಇರ್ತಾನೆ, ತಿರ್ಗಾ ಓಡ್ ಬರ್ತಾನೆ. ಎಲ್ಲ ನಾ ಬೇರೆ ದುಡ್ಡಿರೋರ್ ಮನೆಗೆ ಹೆಣ್ಣು ತಕ್ತೀನಿ ನಾನು.
ತಿರ್ಗಾ ದುಡ್ಡು ದುಡ್ಡು ಅಂತ ಇದೆಯಾ?
ಏಯ್ ನಿನ್ ಕೆಲಸ ನೀನ್ ನೋಡ್ಕೋ. ನೀನು ಬಾರಿ ಗನಂದಾರಿ ಕೆಲಸ ಮಾಡ್ಕೊಂಬಂದಿದ್ಯಾ. ಹೋಗಿ ಬಡ್ಡಿ ವಸೂಲಿ ಹಾಕೊಂಬಾರ ಅಂತಂದ್ರೆ ಇವಳ ಮನೆಗೆ ಹೋಗಿ ಸೇರ್ಕೊಂಡಿದ್ದಲ್ಲ ನೀನು.
ಹೋಗಿ ಹೋಗಿ ನಿಂಗೆ ಬುದ್ಧಿ ಹೇಳ್ತೀನಲ್ಲ, ನನಗೆ ಬುದ್ಧಿ ಇಲ್ಲ.
ಥೂ, ಇವನು ಹೊಟ್ಟೆ ಉರ್ದೋಗ ಎಂತ ಕೆಲಸ ಮಾಡಿ ಕೂಸ್ಬಿಟ್ನೋ, ನನ್ನ ಮಾನ ಮರ್ಯಾದೆನೇ ತೆಗೆದ್ಬಿಟ್ನಲ್ಲಪ್ಪ ಊರಾಗ. ಯಾವಳ ಅಜ್ಜಿನ ಕಟ್ಕೊಂಬಂದ್ಬಿಟ್ಟು. ಮಾಮಿ ಏಯ್ ಬಂದಿದ್ದೀನಂದ್ರೆ ನೋಡ ತಲೆ ನೆರ್ಕ್ಬಿಡ್ತೀನಿ. ಮಾಮಿ ಆಲೋಚನೆ ಮಾಡಿ, ತುಂಬಾ ದುಡ್ಡಿದೆ. ದುಡ್ಡನ್ನ ಹರ್ಕೊಂಡ್ ಕುಡಿಯಾ, ಹರ್ಕೊಂಡ್ ಕುಡಿ. ಮಾಮಿ ಬಾ ಪ್ರಸಾದ್, ಹತ್ತು ಕಾರು. ಮಾಮಿ ನೋಡಿ ಎಷ್ಟು ದೊಡ್ಡ ಕಾರ್ ಇದೆ ಮಾಮಿ. ಅದ್ರ ಕೆಳಗೆ ಮಲ್ಕೊಂಬಿಡು, ಮಲ್ಕೊಂಬಿಡು. ಅವಳು ಕಾರ್ ಮೇಲೆ ಹಚ್ಕೊಂಡು ಹೋಗ್ಬಿಡ್ತಾಳೆ, ಹೋಗ್ಬಿಡಿ ಒಂದೇಟ್ಗೆ. ಮಾಮಿ ಥೂ, ನೀನು ಹೊಟ್ಟೆ ಉರ್ದೋಗ, ನನ್ನ ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ಟಲ್ಲೋ. ಏನೋ ಬಂದಿರೋದು ನಿಂಕ ಬರಬಾರ್ದು. ಮುಂದುವರಿಯುವುದು.